ಮಾನ್ಯ ಜನಪ್ರಿಯ ಶಾಸಕರು ಚಿದಾನಂದ ಎಂ ಗೌಡರವರು ಇವತ್ತು ಬಡತನದಲ್ಲಿ ಹುಟ್ಟಿ ಬಡತನದಲ್ಲಿ ಬೆಳೆದು ತಿನ್ನೋದಕ್ಕೆ ಅನ್ನ ಆಹಾರಾದಿಗಳು ಇಲ್ಲದೇ ಇರುವಂಥ ಸಂದರ್ಭದಲ್ಲಿ ಬೆಳೆದಂಥ ಒಬ್ಬ ಮನುಷ್ಯ ಕ್ರಮೇಣ ಒಂದು ಸಣ್ಣ ಸಂಸ್ಥೆಯನ್ನು ಮಾಡಿ ಮುಖಾಂತರ ಅನೇಕ ಮಕ್ಕಳಿಗೆ, ಬಡ ಮಕ್ಕಳಿಗೂ ಕೂಡ ಉತ್ತಮವಾಗಿರ್ತಕ್ಕಂಥ ಶಿಕ್ಷಣ ನೀಡುವಂಥ ಕೆಲಸವನ್ನು ಮಾಡ್ತಾ ಇವತ್ತು ನಮ್ಮ ಶಾಸಕರಾಗಿರೋದು ನಮ್ಮೆಲ್ಲರ ಪುಣ್ಯ. ಸನ್ಮಾನ್ಯರು ಬಡತನ ಅಂದರೆ ಏನು ಅನ್ನೋದನ್ನು ಅರ್ಥೈಸಿದಂಥ ಮಹಾನ್ ಚೇತನ. ಆ ಅಂಥ ಚೇತನ ಇವತ್ತು ನಮ್ಮ ಗೋಪಿಕುಂಟೆ ಶಾಲೆಯಲ್ಲಿ ಒಂದು ಕೋಟಿಗೂ ಹೆಚ್ಚು ಹಣವನ್ನು ಬಳಸಿ, ಅಂದರೆ ನಲವತ್ತು ಲಕ್ಷ ಬಯಲುಸೀಮೆ ಪ್ರದೇಶಾಭಿವೃದ್ಧಿಯಲ್ಲಿ ಬಂದಿರುವಂಥದ್ದು. ಇನ್ನು ಉಳಿದ ಅರುವತ್ತು ಲಕ್ಷಕ್ಕೂ ಹೆಚ್ಚು ಹಣವನ್ನು ಸ್ವಂತ ಗೋಪಿಕುಂಟೆ ಹಿರಣ್ಮೇಶು ಸ್ಮಾರಕ ಶಿಕ್ಷಣ ಸಂಸ್ಥೆಯ ವತಿಯಿಂದ ಬಳಸಿ ಇವತ್ತು ಹೈಟೆಕ್ ಅಂದರೆ ಸುಸಜ್ಜಿತವಾದ ಸುಂದರ ನೂತನ ಕಟ್ಟಡವನ್ನು ನಿರ್ಮಾಣ ಮಾಡಿರುವಂಥದ್ದು ಹೆಮ್ಮೆ ತರುವಂಥ ವಿಚಾರ. ನಮ್ಮ ಮಕ್ಕಳು ಇವತ್ತು ಖುಷಿ ಪಡ್ತಿದ್ದಾರೆ. ಇಂಥ ಶಾಲೆಯಲ್ಲಿ ಕೂತ್ಕೊಳ್ಳೋಕ್ಕೆ ನಾವೆಲ್ಲ ಪುಣ್ಯರು ಅಂತ ಕೂಡ ನಮ್ಮ ಗ್ರಾಮಸ್ಥರು, ನಮ್ಮ ಜನ ಇವತ್ತು ಮಾತನಾಡ್ತಿದ್ದಾರೆ. ಯಾವ ಪ್ರತಿನಿಧಿ ಯಾವ ಪ್ರತಿನಿಧಿ ಬಡತನದಿಂದ ಬಂದಿರುವಂಥ ಪ್ರತಿನಿಧಿನೂ ಕೂಡ ಇಂತಹ ಆಲೋಚನೆಯನ್ನು ಮಾಡದೇ ಇರುವಂಥ ಅದನ್ನು ಅರಿತ ಮನಗಂಡಂಥ ಮಾನ್ಯ ಶಾಸಕರು ದ ಭಾಳಷ್ಟು ಭಾಳಷ್ಟು ಶ್ರಮಪಟ್ಟು ಬಡತನವನ್ನು ಮನದಾಳದಲ್ಲಿ ಇಟ್ಕೊಂಡು ಬಡ ಮಕ್ಕಳಿಗೆ ಉನ್ನತ ಶಿಕ್ಷಣವನ್ನು ನೀಡಬೇಕು ಅಂತೇಳಿ ಮಹದಾಸೆ ಇಟ್ಕೊಂಡು ಎಲ್ಲೂ ಕಟ್ಟಡದಲ್ಲಿ ಯಾವುದೇ ರೀತಿಯ ಸಣ್ಣ ಒಂದು ತಪ್ಪಾಗದ ರೀತಿಯಲ್ಲಿ ಸುಸಜ್ಜಿತವಾದ ಕಟ್ಟಡವನ್ನು ನಿರ್ಮಾಣ ಮಾಡಲಿಕ್ಕೆ ಭಾಳಷ್ಟು ಸಾಹಸಪಟ್ಟು ಇವತ್ತು ಉತ್ತಮವಾಗಿರ್ತಕ್ಕಂಥ ಆರು ಕೊಠಡಿಗಳನ್ನು ನಿರ್ಮಾಣ ಮಾಡಿದ್ದಾರೆ. ಶೌಚಾಲಯ ಅಂತೂ ಹೆಣ್ಣು ಮಕ್ಕಳು ಮತ್ತು ಗಂಡು ಮಕ್ಕಳ ಶೌಚಾಲಯ ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ಸುಂದರವಾಗಿತ್ತು. ಇವತ್ತು ನಮ್ಮ ಮನೆಯಲ್ಲೂ ಇಂಥ ಹೈಟೆಕ್ ಶೌಚಾಲಯವನ್ನು ಮಾಡಲಿಕ್ಕಿಲ್ಲ ಅಂತ ನಾನು ಹೇಳ್ತೇನೆ. ಅವರು ಇಲ್ಲಿ ಯಾವುದೇ ಮೆಟೀರಿಯಲ್ಗೆ ಕಳಪೆ ಮೆಟೀರಿಯಲ್ಗಳನ್ನು ಹಾಕಿಲ್ಲ. ನೋಡ್ತಾ ಇದ್ದೇವೆ, ಅತ್ಯಂತ ಈ ಈ ಮಾರ್ಬಲ್ ನೋಡ್ತಾ ಹೋದರೆ ನಿಜವಾಗ್ಲೂ ನಮಗನ್ಸುತ್ತೆ ಎಷ್ಟೊಂದು ಕಾಳಜಿ ವಹಿಸಿ ಗೋಪಿಕುಂಟೆ ಶಾಲೆಗೆ, ನಾನು ಅನ್ನ ಅಕ್ಷರವನ್ನು ತಿಂದಂಥ ಶಾಲೆಗೆ, ಅಕ್ಷರ ಅನ್ನವನ್ನು ತಿಂದಂಥ ಶಾಲೆಗೆ ಏನಾದರೂ ಮಾಡಬೇಕು ಅಂತೇಳಿ ಅದ್ಭುತವಾಗಿರ್ತಕ್ಕಂಥ ಕೊಠಡಿಯನ್ನು ನಿರ್ಮಾಣ ಮಾಡಿದ್ದಾರೆ ಮಾನ್ಯ ಶಾಸಕರು. ನಿಜವಾಗಲೂ ಇನ್ನೂ ಕೂಡ ಅವರು ಆಸೆಯನ್ನು ಒತ್ತಿದ್ದಾರೆ. ಪ್ರತಿ ಹುಟ್ಟುಹಬ್ಬದ ದಿನ ನಾನು ಒಂದಿಂಥ ಒಂದು ಸರ್ಕಾರಿ ಶಾಲೆಗೆ ಒಂದು ಕಟ್ಟಡವನ್ನು ಕಟ್ಟಿಸಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇಂಥ ವ್ಯಕ್ತಿ ನಮ್ಮಲ್ಲಿ ಎಲ್ಲೂ ಅನೇಕ ಜನ ಎಮ್ ಎಲ್ ಸಿಗಳು ಎಮ್ ಎಲ್ ಎಗಳು ಬಂದೋದ್ರು, ಯಾರೂ ಕೂಡ ಇಂತಹ ಒಂದು ವ್ಯವಸ್ಥೆಯನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಓಪನ್ ಚಾಲೆಂಜ್ ಮಾಡ್ತೀನಿ, ಯಾರ ಕೈಲೂ ಮಾಡೋದಕ್ಕೆ ಆಗೋದಿಲ್ಲ. ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ಕಟ್ಟಡಗಳನ್ನು ನಿರ್ಮಾಣ ಮಾಡಿ ನಮ್ಮ ಮಕ್ಕಳು, ಬಡ ಮಕ್ಕಳು, ಎಲ್ಲ ಸಮೂ ಹಿಂದುಳಿದ ಮಕ್ಕಳು ಓದಲಿಕ್ಕೆ ಆಂಗ್ಲ ಮಾಧ್ಯಮ ಶಾಲೆಯಾಗಿ ಪರಿವರ್ತನೆ ಮಾಡಿ ನಮ್ಮ ಶಾಲೆಯಿಂದ ಟೀಚರ್ನ ಕಳಿಸ್ತೀನಿ, ಇಲ್ಲಿ ಉತ್ತಮವಾಗಿರ್ತಕ್ಕಂಥ ಶಾಲೆಯನ್ನು ಮಾಡ್ತೀನಿ ಅಂತ ಹೇಳಿರುವಂಥ ಮಾನ್ಯ ಚಿದಾನಂದ ಎಂ ಗೌಡರು, ಶಿಕ್ಷಣ ತಜ್ಞರು. ಭಾಳ ಬಡತನ ಅವರಿಗೆ, ತಿನ್ನೋದಕ್ಕೂ ಅನ್ನ ಇರದೇ ಇರ್ತಕ್ಕಂಥ ಸನ್ನಿವೇಶದಲ್ಲಿ ಇವತ್ತು ನಮ್ಮೂರಿಗೆ ಬಂದು ಅಕ್ಷರ ದಾಸೋಹವನ್ನು ಪಡ್ಕೊಂಡು, ಅನ್ನ ದಾಸೋಹವನ್ನು ಪಡ್ಕೊಂಡು ಇಂಥ ಉನ್ನತ ಮಟ್ಟಕ್ಕೆ ಬಂದು ಪುಣ್ಯವಂತ ನಮಗೆ ಅದ್ಭುತವಾಗಿರ್ತಕ್ಕಂಥ ಕೊಠಡಿ.
ಇದು ನಾನೇ ಓದಿರೋ ಸ್ಕೂಲು, ನಾನೇ ಇವಾಗ ಗೆಸ್ಟ್ ಟೀಚರಾಗಿ ಕೆಲಸ ಮಾಡ್ತಿದ್ದೀನಿ. ನಾನು ಓದಿದ ಹಳೆ ಕಟ್ಟಡ ನೋಡಿ ಇವಾಗಿರುವಂಥ ಹೊಸಡ ಕಟ್ಟಡ ನೋಡಿದ್ರೆ ತುಂಬ ಖುಷಿ ಆಗ್ತದೆ. ನಾನಂತೂ ಕಾಲೇಜೆಲ್ಲ ಮುಗಿಸ್ಕೊಬಂದ್ರು ಈ ಥರ ರೂಮ್ಗಳು, ಈ ಥರ ಫೆಸಿಲಿಟೀಸ್ ಎಲ್ಲ ನೋಡಿರಲಿಲ್ಲ. ತುಂಬ ರೋಮಾಂಚನ ಅನಿಸುತ್ತೆ. ಮುಂದೆ ಬರೋ ಮಕ್ಕಳಿಗೆ ತುಂಬಾ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಆ ಸರ್ಗೆ ಹೃದಯಪೂರ್ವಕ ಧನ್ಯವಾದಗಳು ಸರ್.
ಗೌಡ್ರಿಗೆ ಮೊದಲನೆಯದಾಗಿ ಹುಟ್ಟುಹಬ್ಬದ ಶುಭಾಶಯಗಳು. ಇವರು ವರ್ಷ ಅವರು ಪ್ರತಿ ಹುಟ್ಟುಹಬ್ಬಕ್ಕೂ ಒಂದೊಂದು ಗೌರ್ಮೆಂಟ್ ಶಾಲೆಯನ್ನ ಕಟ್ಟಿಸ್ತಿದ್ದಾರೆ. ಅದೇ ರೀತಿ ಈ ರೀತಿ ಈ ಈ ವರ್ಷ ಫೆಬ್ರವರಿ ಎರ ಮೂರನೇ ತಾರೀಕು ನಮ್ಮ ಗೋಪಿಕುಂಟೆ ಶಾಲೆಯಲ್ಲಿ ಉದ್ಘಾಟನೆ ಮಾಡ್ತಿದ್ದಾರೆ. ಈ ವರ್ಷ ಇದರ ಅತಿಥಿ ಶಿಕ್ಷಕರಾಗಿ ವರ್ಕ್ ಮಾಡ್ತಿರೋದು ನನಗೆ ತುಂಬ ಸಂತೋಷದ ವಿಷಯ ಆಗಿದೆ.
ಇದೆ. ನಮ್ಮ ಭಾಗದ ಎಮ್ ಎಲ್ ಸಿ ಸಾಹೇಬರಾದಂಥ ಚಿದಾನಂದ ಎಂ ಗೌಡರವರಿಗೆ ಮೊದಲ ಬಾರಿಗೆ ನಾನು ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತೇನೆ. ಈ ಶಾಲೆ ಈ ಥರ ಉನ್ನತ ಮಟ್ಟಕ್ಕೆ ಬೆಳಿಬೇಕಾದ್ರೆ ನಮ್ಮ ಚಿದಾನಂದ ಗೌಡರ ಅವಿರತ ಶ್ರಮ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಸರ್. ನಾವು ಶಿಕ್ಷಕರಾದ ಮೇಲೆ ಕೂಡ ತುಂಬ ಕಷ್ಟಗಳನ್ನು ನೋಡಿದ್ವಿ ಸರ್. ಆದರೆ ನಮ್ಮ ಎಲ್ಲೋ ಒಂದು ಮೂಲೆಯಲ್ಲಿ ಕೂತ್ಕೊಂಡು ನಮ್ಮ ಕಷ್ಟಗಳಿಗೆ ಕಿವಿಗೊಟ್ಟು ಅದನ್ನು ಯಶಸ್ವಿಗೊಳಿಸಿ ಇವತ್ತು ಇಂಥ ಸುಂದರವಾದ ಕಟ್ಟಡವನ್ನು ಕಟ್ಟಿಕೊಟ್ಟಿದ್ದಾರೆ ಸರ್. ನಮ್ಮ ಊರಿಗೆ, ನಮ್ಮ ಮಕ್ಕಳಿಗೆ ಒಂದು ಒಂದು ಹೆಮ್ಮೆಯ ವಿಚಾರವಾಗಿದೆ. ಅಷ್ಟೇ ಅಲ್ಲದೆ ಸರ್, ಸಾ ತಾಲೂಕು ಮಟ್ಟದಲ್ಲಿ ಇಂಥ ಶಾಲೆಗಳನ್ನು ನೋಡಿದ್ದೆ ಸರ್, ಪ್ರೈವೇಟ್ ಸ್ಕೂಲ್ಗಳಿರ್ಬೋದು ಅಂತ. ಆದರೆ ಗೌರ್ಮೆಂಟ್ ಸ್ಕೂಲಲ್ಲಿ ನನ್ನ ಅತಿ ಹೆಚ್ಚಿನ ಕನಸಿನ ಶಾಲೆ ಅಂತಂದರೆ ಇವತ್ತು ಗೋಪಿಕುಂಟೆ ಗ್ರಾಮ ಅಂತ ಹೇಳ್ಬೋದು ಸರ್. ಸುತ್ತಮುತ್ತ ಯಾವ ಶಾ ಊರಿನಲ್ಲಿಯೂ ಕೂಡ ಇಂಥ ಕಟ್ಟಡ ಇಲ್ಲ ಸರ್. ಇವತ್ತು ಬರಗೂರು ಶಾಲೆಯಲ್ಲಿ ಹೋದ ವರ್ಷ ನೋಡಿದ್ದೆ ಸರ್. ಈ ವರ್ಷ ನಾನು ಇದೇ ಶಾಲೆಯ ಮುಖ್ಯ ಶಿಕ್ಷಕಿಯಾಗಿ ನೋಡ್ತಾ ಇದ್ದೀನಿ ಸರ್. ಈ ಶಾಲೆಯ ಹಿರಿಯ ವಿದ್ಯಾರ್ಥಿಗಳ ಸಹಕಾರ, ನಮ್ಮ ಸಾಹೇಬರ ಸಹಕಾರ, ಊರಿನ ಸಹಕಾರ, ಎಲ್ಲರ ಒಂದು ಶ್ರಮದಿಂದ ಸರ್ ಇವತ್ತು ಇಷ್ಟೊಂದು ಭವ್ಯವಾಗಿ ಬೆಳೆದು ನಿಂತಿರುವ ಶಾಲೆ ಉದ್ಘಾಟನೆಗೆ ಸಜ್ಜಾಗಿ ನಿಂತಿದೆ ಸರ್. ಎಲ್ಲರನ್ನ ಕೈ ಬೀಸಿ ಕರೀತಾ ಇದೆ. ಎಲ್ಲ ಗ್ರಾಮಸ್ಥರು ಕೂಡ ಮತ್ತು ಸುತ್ತಮುತ್ತ ಹಳ್ಳಿನ ಎಲ್ಲ ಗ್ರಾಮಸ್ಥರು ಈ ಶಾಲೆಗೆ ತಮ್ಮ ಮಕ್ಕಳನ್ನು ಸೇರಿಸಿ ಶಾಲೆಯನ್ನು ಇನ್ನೂ ಉನ್ನತ ಮಟ್ಟಕ್ಕೆ ಏರಿಸಲಿ ಅಂತ ಆಶಿಸ್ತೀನಿ ಸರ್. ಅದೇ ರೀತಿ ನಮ್ಮ ಚಿದಾನಂದ ಗೌಡರಿಗೂ ಕೂಡ ಇದೇ ಈ ರೀತಿ ಪ್ರತಿ ವರ್ಷ ಇನ್ನೂ ಹೆಚ್ಚು ಹೆಚ್ಚು ಶಾಲೆಗಳನ್ನು ಕಟ್ಟಿಸಿ ಕಟ್ಟುವಂಥ ಸೌಭಾಗ್ಯ ಅವರಿಗೆ ದೇವರು ನೀಡಲಿ, ಆಯುರ ಆರೋಗ್ಯ ಆಯುಷ್ಯವನ್ನು ಕಲ್ಪಿಸಲಿ ಅಂತ ಭಗವಂತನಲ್ಲಿ ನಾನು ಶಿರಬಾಗಿ ನಮಸ್ಕರಿಸುತ್ತೇನೆ.
ಗೌಡರು ನನ್ನ ಆತ್ಮೀಯ ಸ್ನೇಹಿತರು ಹಾಗೆ ನಮ್ಮ ಮಾರ್ಗದರ್ಶಿಗಳು. ಅವರು ಈ ಒಂದು ಹೊಸ ಈ ಕಟ್ಟಡವನ್ನು ನಿರ್ಮಾಣ ಮಾಡೋದಕ್ಕೆ ಶ್ರಮಪಟ್ಟು ನಮ್ಮ ದೀನದಲಿತರ ಮಕ್ಕಳಿಗೆ, ಬಡವರ ಮಕ್ಕಳನ್ನು ಅವರು ಕಷ್ಟ ಸುಖ ನೋಡಿ ಈ ಒಂದು ಮನಸ್ಸು ಕೊಟ್ಟು ಇಲ್ಲಿ ಮೂರು ತಿಂಗಳಿಂದ ಪ್ರಯತ್ನ ಮಾಡಿ ಈ ಒಂದು ಹೊಸ ಶಾಲೆಯನ್ನು ಉದ್ಘಾಟನೆ ಮಾಡಿಸಿದ್ದಾರೆ. ಅದನ್ನು ಇವತ್ತು ಬಹಳ ಭವ್ಯ ದೇವಸ್ಥಾನ ಅಂತ ಹೇಳಿದ್ರು ತೀರ್ದು ಅಂಥ ಒಂದು ಸಂದರ್ಭದಲ್ಲಿ ನಮ್ಮ ಸುಬ್ರಹ್ಮಣ್ಯ ಸಾರು, ನಮ್ಮ ಚಿದಾನಂದ ಗೌಡರು, ಎಮ್ ಎಲ್ ಸಿ ಅವರು ಈ ಒಂದು ಶಾಲೆಯನ್ನು ನಿರ್ಮಾಣ ಮಾಡಿದ್ದಾರೆ.
ಗೌಡರು ಈ ಊರಿಗೆ ಸೌಲಭ್ಯ ಮಾಡಿದ್ದಾರೆ, ಬೇಕಾದಂಥ ಸ್ಕೂಲ್ ಕಟ್ಸಿದ್ದಾರೆ ಸ್ವಾಮಿ, ಒಳ್ಳೇದಾಗಬೇಕು.
ಗೌಡರವರು ಯಾವುದೇ ರಾಜಕಾರಣಿಗಳು ಏನು ಕಮ್ಮಿ ಇಲ್ಲ. ನಮ್ಮ ಶಿರಾ ತಾಲೂಕಲ್ಲಿ ಈ ಥರ ಪ್ರತಿ ಹುಟ್ಟುಹಬ್ಬಕ್ಕೂ ಒಂದೊಂದು ಗೌರ್ಮೆಂಟ್ ಸ್ಕೂಲ್, ಸರ್ಕಾರಿ ಶಾಲೆಯನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ಎಲ್ಲ ಚಿದಾನಂದ ಗೌಡರವರು ರಾಜಕೀಯ ಎಲ್ಲ ರಾಜಕೀಯ ವ್ಯಕ್ತಿಗಳು ಒಂದು ಪ್ರೇರಣೆ.
ಗೌರ್ಮೆಂಟ್ ಶಾಲೆಗಳು ಅಂದರೆ ಈ ಪ್ರೈವೇಟ್ ಶಾಲೆಗಳಿಗಿಂತ ಅದ್ಭುತವಾಗಿ ಗ್ರ್ಯಾನೈಟ್ಗಳನ್ನೆಲ್ಲ ಪ್ರೆಸಿಡೆನ್ಸಿ ಸ್ಕೂಲಲ್ಲಿ ಗ್ರ್ಯಾನೈಟ್ಗಳನ್ನ ಹಾಕಿಲ್ಲ, ಅಂಥ ಅದ್ಭುತವಾದ ಗ್ರ್ಯಾನೈಟ್ಗಳನ್ನ ಗೌರ್ಮೆಂಟ್ ಸ್ಕೂಲ್ಗಳಿಗೆ ಹಾಕಿ ಅವರು ಅದ್ಭುತವಾದ ಒಂದು ಶಾಲೆನ ಕಟ್ಟಿಕೊಡ್ತಾ ಇದ್ದಾರೆ. ಈಗಾಗಲೇ ಶಿರಾದಲ್ಲಿ ಕಟ್ಟಿಸಿದ್ದಾರೆ, ನಾಲ್ಕೈದು ಕೋಟಿಗೆ ಶಿರಾದಲ್ಲಿ ಕಟ್ಟಿದ್ದಾರೆ, ಚಿಕ್ಕನಾಯಕನಹಳ್ಳಿಯಲ್ಲಿ ಚಿಕ್ಕನಹಳ್ಳಿಯಲ್ಲಿ ಕಟ್ಟಿದ್ದಾರೆ, ಬರಗೂರಲ್ಲಿ ಕಟ್ಟಿದ್ದಾರೆ, ಗೋಪಿಗುಂಟೆಯಲ್ಲಿ ನಾಳೆ ಒಂದು ಉದ್ಘಾಟನೆ ಕಾರ್ಯಕ್ರಮಕ್ಕೆ ಇದೊಂದು ದೊಡ್ಡ ಮಟ್ಟಕ್ಕೆ ಇದನ್ನು ಮಾಡಿದ್ದಾರೆ. ತುಂಬ ಸಂತೋಷ ಆಗುತ್ತೆ.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.